ಬದುಕುವ ರೀತಿಯ ತೋರಿದ ಗುರುವೇ, ಸತ್ಯದ ಮೂರ್ತಿಯು ನೀನಯ್ಯ. ಬದುಕುವ ರೀತಿಯ ತೋರಿದ ಗುರುವೇ, ಸತ್ಯದ ಮೂರ್ತಿಯು ನೀನಯ್ಯ. ಜಗವೆಲ್ಲ ನಿನ್ನ ಹಾಡಿ ಹೊಗಳಿದೆ, ಜಗವೆಲ್ಲ ನಿನ್ನ ಹಾಡಿ ಹೊಗಳಿದೆ. ಬಸವಣ್ಣ ನಿನ್ನ ಸ್ಮರಿಸುತ್ತಿದೆ. ನನ್ನುಸಿರ ಉಸಿರಾಗಿ ನೀನು ಹೃದಯದಿ ನೆಲೆಸಿರುವೆ. ನನ್ನುಸಿರ ಉಸಿರಾಗಿ ನೀನು ಹೃದಯದಿ ನೆಲೆಸಿರುವೆ. ನಿತ್ಯ ನಿನ್ನನು ನೆನೆಯುತ್ತ ನಾನು ಬಾಳಲಿ ಧನ್ಯತೆ ಪಡೆದಿರುವೆ. ನನ್ನುಸಿರ ಉಸಿರಾಗಿ ನೀನು ಹೃದಯದಿ ನೆಲೆಸಿರುವೆ. ನನ್ನುಸಿರ ಉಸಿರಾಗಿ ನೀನು ಹೃದಯದಿ ನೆಲೆಸಿರುವೆ.
ಆ ಕಾಂಚನವೆಂಬ ನಾಯನೇಚೆ ನಿನ್ನ ನಾನು ಮರೆತೆನಯ್ಯ. ಕಾಂಚನವೆಂಬ ನಾಯನೇಚೆ ನಿನ್ನ ನಾನು ಮರೆತೆನಯ್ಯ. ಕಾಂಚನಕ್ಕೆ ವೇಳೆಯಲ್ಲದೆ ಲಿಂಗಕ್ಕೆ ವೇಳೆಯಿಲ್ಲ. ಕಾಂಚನಕ್ಕೆ ವೇಳೆಯಿಲ್ಲದೆ ಲಿಂಗಕ್ಕೆ ವೇಳೆಯಿಲ್ಲ. ಕಾಂಚನವೆಂಬ ನಾಯನೇಚೆ ನಿನ್ನ ನಾನು ಮರೆತೆನಯ್ಯ. ಕಾಂಚನವೆಂಬ ನಾಯನೇಚೆ ನಿನ್ನ ನಾನು ಮರೆತೆನಯ್ಯ.
ಹಡಕೆಗೆ ನೆಚ್ಚಿದ ಸೊಣಗವು ಅಮೃತ ಸವಿಯಬಲ್ಲುದೇ. ಹಡಕೆಗೆ ನೆಚ್ಚಿದ ಸೊಣಗವು ಅಮೃತ ಸವಿಯಬಲ್ಲುದೇ. ಕೂಡಲ ಸಂಗಮ ದೇವ ದೇವ, ಕೂಡಲ ಸಂಗಮ ದೇವ ದೇವ, ಕಾಂಚನವೆಂಬ ನಾಯನೆಚ್ಚಿ ನಿನ್ನ ನಾನು ಮರೆತೆನಯ್ಯ. ಕಾಂಚನವೆಂಬ ನಾಯನೆಚ್ಚಿ ನಿನ್ನ ನಾನು ಮರೆತೆನಯ್ಯ. ಕಾಂಚನಕ್ಕೆ ವೇಳೆಯಲ್ಲದೆ ಲಿಂಗಕ್ಕೆ ವೇಳೆಯಿಲ್ಲ. ಕಾಂಚನಕ್ಕೆ ವೇಳೆಯಲ್ಲದೆ ಲಿಂಗಕ್ಕೆ ವೇಳೆಯಿಲ್ಲ. ಕಾಂಚನವೆಂಬ ನಾಯನೆಚ್ಚಿ ನಿನ್ನ ನಾನು ಮರೆತೆನಯ್ಯ. ಕಾಂಚನವೆಂಬ ನಾಯನೆಚ್ಚಿ ನಿನ್ನ ನಾನು ಮರೆತೆನಯ್ಯ. ಕಾಂಚನವೆಂಬ ನಾಯನೆಚ್ಚಿ, ಕಾಂಚನವೆಂಬ ನಾಯನೆಚ್ಚಿ, ಕಾಂಚನವೆಂಬ ನಾಯನೆಚ್ಚಿ ನಿನ್ನ ನಾನು ಮರೆತೆನಯ್ಯ.
ಇವಾಗ ಹೇಳ್ದಂತ ವಚನ ಆ ಬಸವಣ್ಣವ್ರದ್ದೊಂದು ವಚನ ಆಗಿದೆ. ಅಂದ್ರೆ ಇಲ್ಲಿ ಬಸವಣ್ಣನವರು ಈ ವಚನದಲ್ಲಿ ಆ ಏನು ದೈವಿ ಸಾಕ್ಷಾತ್ಕಾರ ಅಂದ್ರೆ ದೈವ ಏನು ಪರಮಾತ್ಮನ ಕಡೆಗೆ ಆ ಹೇಗೆ ನಾವು ಆ ಹೋಗ್ಬೇಕು, ಅವನ ಕಡೆಗೆ ಹೇಗೆ ನಾವು ಸ್ಮರಣೆಯನ್ನ ಮಾಡ್ಬೇಕು ಅನ್ನೋದನ್ನ ಆ ಹೇಳಕ್ ಹೊರಟಿದ್ದಾರೆ ಕೊನೆ ಸಾಲಲ್ಲಿ. ಬಟ್ ಈ ವಚನದಲ್ಲಿ ಅವ್ರು ಹೇಳ್ತಿರೋದು ನಮ್ಮ ಮನುಷ್ಯನ ಮನಸ್ಸು ಹೇಗಿರುತ್ತೆ, ಆ ಅಂದ್ರೆ ಕಾಂಚನ ಅಂತ ಹೇಳಿ ಇಲ್ಲಿ ಬಳಸಿದ್ದಾರೆ. ಆ ಮನುಷ್ಯ ಯಾವಾಗ್ಲೂ ನೋಡ್ರಿ ಆ ಭೌತಿಕ ಒಂದು ಅಗತ್ಯತೆಗಳ ಬಗ್ಗೆ, ಭೌತಿಕ ವಸ್ತುಗಳ ಬಗ್ಗೆ ಹೆಚ್ಚು ನಾವು ಒಲವಿರ್ತೀವಿ ಎಲ್ರಿಗೂನು ಕೂಡ. ಭೌತಿಕ ಅಂದ್ರೆ ನಾವೀಗ ಒಡವೆ ವಸ್ತ್ರ ಇರಬಹುದು, ಆ ಮನೆಗಳಿರಬಹುದು, ಬಟ್ಟೆ ಬರೆ ಇರಬಹುದು, ಅಂದ್ರೆ ಏನು ನಮಗೆ ಕಾಣಿಸ್ತಾವಲ್ಲ ನಮಗೆ ಅಗತ್ಯಗಳು, ದಿನಂಪ್ರತಿ ಏನ್ ಅಗತ್ಯಗಳು ಎಲ್ಲರಿಗೂ ಇರುತ್ತೆ, ಮನುಷ್ಯನಾದವನಿಗೆ ಹೆಚ್ಚು ಇರುತ್ತೆ ಅಂತ ಹೇಳ್ತಾರೆ ಇಲ್ಲಿ. ಇಲ್ಲಿ ಬಸವಣ್ಣವರು ಈ ವಚನದಲ್ಲಿ ಮನುಷ್ಯನ ಮನಸ್ಸನ್ನ ಸೊಣಗಕ್ಕೆ ಅಂದ್ರೆ ನಾಯಿಗೆ ಹೋಲಿಸ್ತಾರೆ. ಆ ಇವಾಗ ಒಂದು ಹಂಗೆ ಸುಮ್ನೆ ಕತೆ ಬರುತ್ತೆ. ಆ.
ನಾ ಏನ್ರೆ ಸೊಣಗನ ಆ ಏನು ಸ್ವಭಾವ ಹೇಗೆ ಅಂತಂದ್ರೆ, ಎಷ್ಟೇ ಅವನಿಗೆ ಎಷ್ಟೇ ಸೌಲಭ್ಯಗಳನ್ನು ಕೊಟ್ರು ಕೂಡ ಆ, ಇನ್ನೂ ಬೇಕು ಬೇಕು ಅಂತಾನೆ ಇರುತ್ತೆ. ಅವನ್ಗೆ ತೃಪ್ತಿ ಅನ್ನೋದು ಯಾವತ್ತೂ ಆಗೋದೇ ಇಲ್ಲ ಅಂತ ಹೇಳ್ತಾರೆ. ಆ ಈ ವಚನದಲ್ಲಿ ಅವ್ರು ಹೇಳೋದು, ಕಾಂಚನವೆಂಬ ನಾಯಿ ನೆಚ್ಚಿ ನಿನ್ನ ನಾನು ಮರೆತೆನಯ್ಯ, ಕಾಂಚನಕ್ಕೆ ವೇಳೆ ಇಲ್ಲದೆ ಲಿಂಗಕ್ಕೆ ವೇಳೆ ಇಲ್ಲ. ಹಾಗೆ ಮುಂದೆ ಹೇಳ್ತಾರೆ, ಹಡಿಕೆಗೆ ನೆಚ್ಚಿದ ಸೊಣಗವು ಅಮೃತದ ಸವಿಯ ಬಲ್ಲುದೆ. ಸೊ ಈ ಒಂದು ಸಾಲಿಗೆ ಒಂದು ಕತೆ ಬರುತ್ತೆ. ಆ ಒಂದು ಚಿಕ್ಕ ಕತೆ ಹೇಳ್ತೀನಿ. ಆ ಒಬ್ಳು ಹುಡುಗಿ ಇರ್ತಾ, ಒಂದು ಒಬ್ಳು ಹುಡುಗಿ ಅಂದ್ರೆ ಹೆಣ್ಮಗಳೇ ಇರ್ತಾಳೆ. ಅವಳು ತುಂಬಾ ಕಷ್ಟದಲ್ಲಿ ಇರ್ತಾಳೆ. ಏನೋ ಮೀನು ಹಿಡಿಯೋದು ನಿಮ್ಗೆ ಗೊತ್ತಿರ್ಬೋದು, ಮೀನ್ ಹಿಡಿಯೋ ಕೆಲಸ ಮಾಡ್ತಿರ್ತಾರೆ. ಆ ಮೀನ್ ಹಿಡಿದು ಚೆನ್ನಾಗಿ ಕೆಲಸ ಮಾಡ್ತಿರ್ತಾರೆ ಅವರು. ಆ ಸೊ ಅದ್ರಲ್ಲೂ ಲಾಸ್ ಆಗಿ ಅವರು ತುಂಬಾ ಕಷ್ಟದಲ್ಲಿದ್ದಾಗ ಹೀಗೆ ಒಬ್ರು ಆ ಹಿರಿಯರ್ ಬಂದು ಆ ಹುಡುಗಿನ ಮಾತಾಡ್ಸ್ತಾರೆ, ಆ ಹೆಣ್ಮಗಳನ್ನ ಮಾತಾಡ್ಸ್ತಾರೆ. ಏನಮ್ಮ ಏನ್ ಸಮಾಚಾರ, ಹೇಗಿದ್ಯಾ ಅಂತ ಹೇಳ್ಬಿಟ್ಟು. ಅವಾಗ ಆ ಹೆಣ್ಮಗಳು ಅವ್ರು ಹಿರಿಯರ ಹತ್ರ ತಮ್ಮ ಕಷ್ಟನ ಎಲ್ಲ ಹೇಳ್ಕೊಂತಾರೆ. ಆ ಇಲ್ಲ ಯಜಮಾನ್ರೆ, ಈ ತರ ಆಗ್ತಿದೆ, ಇವಾಗ ಅಷ್ಟು ಆ ವ್ಯವಹಾರನು ಅಷ್ಟ್ ಚೆನ್ನಾಗಿ ನಡೀತಾ ಇಲ್ಲ, ಅದೇ ರೀತಿ ಮತ್ತ ನಾವಿಲ್ಲಿ ಏನ್ ಕೆಲಸ ಮಾಡ್ತೀವಲ್ಲ ಅಲ್ಲಿ ಅಷ್ಟು ಮೀನುಗಳು ಸಿಗ್ತಾ ಇಲ್ಲ, ಚೆನ್ನಾಗಿ ನಮ್ ಜೀವನ ನಡ್ಸೋಕು ತುಂಬಾ ಕಷ್ಟ ಆಗ್ತಿದೆ, ಏನ್ ಮಾಡೋದು, ಈ ಉದ್ಯೋಗ ಬಿಟ್ಟು ನಂಗೆ ಬೇರೆ ಉದ್ಯೋಗ ಬರಲ್ಲ, ಆ ಅದೇ ರೀತಿ ಆ ಬೇರೆ ಕಡೆ ಹೋದ್ರೆ ನಂಗೆ ಬೇರೆ ಕೆಲ್ಸಾನು ಬರೋದಿಲ್ಲ, ಆ ಅದು ಒಂದ್ ಕಡೆ ಇರ್ಲಿ. ಆದ್ರೆ ಅವ್ರಿಗೆ ಹೆಚ್ಚು ಮೀನ್ ಹಿಡಿಯೋ ಕೆಲಸ ಮಾಡಿ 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 ಅಭ್ಯಾಸ ಆಗ್ಬಿಟ್ಟಿರ್ತದೆ. ಅಂದ್ರೆ ಅದ್ರದ್ದೇನು ಸುವಾಸನೆ ಇರುತ್ತಲ್ಲ, ಮೀನಿನ ಸುವಾಸನೆ ನಿಮ್ಗೆಲ್ಲರಿಗೂ ಗೊತ್ತಿರೋದೆ. ಸೊ ಆ ಕೆಲಸ ಮಾಡಿ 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 ಆ ಹೆಣ್ಮಗಳಿಗೆ ಅಭ್ಯಾಸ ಆಗ್ಬಿಟ್ಟಿರುತ್ತೆ. ಸರಿ, ಹಿರಿಯರ್ ಬರ್ತಾರೆ, ಸರಿ ಅಮ್ಮ ಈಗ ನಿನಗೆ ಹೇಗೂ ಇಲ್ಲಿ ಲಾಸ್ ಆಗ್ತಿದೆ ಅಂತಿದ್ಯಾ, ನಿನಗೇನಾದ್ರೂ ಒಂದು ನಾನು ದಡಕ್ ಸೇರಿಸ್ತೀನಿ, ಅಂದ್ರೆ ನಿನಗೆ ಸಹಾಯ ಮಾಡ್ತೀನಿ, ಬರ್ತೀಯಾ, ನಮ್ಮ ಊರಿಗೆ ಕರ್ಕೊಂಡ್ ಹೋಗ್ತೀನಿ, ಅಲ್ಲಿ ಏನಾದ್ರೂ ಒಂದು ಉದ್ಯೋಗ ಹಚ್ಕೊಡ್ತೀನಿ, ಆರಾಮಾಗಿ ಅಲ್ಲೇ ಕೆಲಸ ಮಾಡ್ಕೊಂಡ್ ಇದ್ಬಿಡು ಅಂತೆ, ನಿನಗೆ ಇರೋದಕ್ ವ್ಯವಸ್ಥೆನೂ ಎಲ್ಲ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಆ ಹಿರಿಯರು ಆ ಹೆಣ್ಮಗಳನ್ನ ಕರ್ಕೊಂಡ್ ಹೋಗ್ತಾರೆ. ಸರಿ ಆಯ್ತು ಅಂತ ಒಪ್ಕೊಂಡು ಹಿರಿಯರ ಜೊತೆ ಆ ಹೆಣ್ಮಗಳು ಹೋಗ್ತಾಳೆ. ಸೊ ಅವ್ರ ಊರಿಗೆ ಕರ್ಕೊಂಡ್ ಹೋಗ್ಬಿಟ್ಟು ಅವ್ರು ತಮ್ಮ ಮನೆಯಲ್ಲೇ ಇಟ್ಕೊಂಡು ಆ ಮಲ್ಲಿಗೆ ಹೂ ಕಟ್ಟೋದು, ಮಲ್ಲಿಗೆ ಹೂ ಕಟ್ಟೋದ್ ಕೆಲ್ಸ ಕೊಡ್ಸಿ, ಆ ಈಗ ಸದ್ಯಕ್ಕೆ ಇದನ್ ಮಾಡ್ತಾ ಇರು, ಮಾಡ್ಕೊಂಡಿರು ನೀನು, ಮುಂದೆ ನನ್ಗೆ ಮತ್ ಬೇರೆ ಕೆಲ್ಸ ನಿಂಗೆ ಹಚ್ಕೊಡ್ತೀನಿ, ಆರಾಮ್, ಏನು ಚಿಂತೆ ಮಾಡ್ಬೇಡ, ಇದು ನಿಮ್ ಮನೆ ಅಂತ ತಿಳ್ಕೊಂಡು ಇಲ್ಲೇ ಇದ್ಬಿಡು ಅಂತ ಹೇಳಿ ಆ ಹೆಣ್ಮಗಳನ್ನ ತಮ್ಮ ಮನೇಲಿ ಇಟ್ಕೋತಾರೆ. ಹೀಗೆ ನಡೀತಾ ಇರುತ್ತೆ. ಒಂದ್ ದಿನ ಆಗುತ್ತೆ, ಎರಡ್ ದಿನ ಆಗುತ್ತೆ, ಮೂರ್ ದಿನ ಆಗುತ್ತೆ. ಹೂ ಕಟ್ಟಕ್ ಶುರು ಮಾಡ್ತಾಳೆ, ಮಾಡ್ತಾ ಇರ್ತಾಳೆ. ಆದ್ರೂನು ಕೂಡ ಇಲ್ಲಿ ನೋಡ್ರಿ, ಅಂದ್ರೆ ಆ ಸೊಣಗ ಅಂತಂದ್ರೆ ಇವಾಗ ಮನುಷ್ಯನ ಮನಸ್ಸು ಹೇಗಿದೆ ಅಂದ್ರೆ ಯಾವ್ದೋ ಒಂದು ಆ ವ್ಯವಸ್ಥೆ ಅಥವಾ ನಾವೇನ್ ಇರ್ತೀವಲ್ಲ ಆ ಪರಿಸರ ಇರಬಹುದು, ಅಥವಾ ಏನೋ ಒಂದು ಉದ್ಯೋಗ, ಒಟ್ ಮನಸ್ಥಿತಿ ಹೇಗಿರುತ್ತೆ ಅಂದ್ರೆ ಒಂದಕ್ಕೆ ನಾವು ಜೋತ್ ಬಿದ್ಬಿಟ್ಟಿರ್ತೇವೆ. ಸೊ ಅಷ್ಟು ಮಲ್ಲಿಗೆ ಹೂವಿನ ಸುವಾಸನೆ ನಿಮ್ಗೆಲ್ಲರಿಗೂ ಗೊತ್ತು, ಅದೇ ರೀತಿ ಮೀನಿನ ಸುವಾಸನೆನೂ ನಮ್ಗೆಲ್ಲರಿಗೂ ಗೊತ್ತಿರುತ್ತೆ. ಸೊ ಅವಳಿಗೆ ಏನಾಗುತ್ತೆ, ಒಂದ್ ಎರಡ್ ದಿನ ಕಳೀತಾಳೆ, ಮೂರ್ ದಿನ ಕಳೀತಾಳೆ, ಅವ್ರಿಗೆ ಬೇಜಾರಾಗ್ತದೆ, ಅಲ್ಲಿ ಸರಿಯಾಗಿ ನಿದ್ದೆ ಆಗೋಲ್ಲ, ಎಲ್ಲದಕ್ಕೂ ತುಂಬಾ ಡಿಸ್ಟರ್ಬೆನ್ಸ್ ಇರುತ್ತೆ ಅವಳಿಗೆ. ಅಲ್ಲಿ ಇರುವಷ್ಟು ನೆಮ್ಮದಿ ಇಲ್ಲಿರಲ್ಲ ಏನೋ ಅನ್ನೋ ತರ ಅವಳ್ದು ಏನೋ ಒಂದು ನಡವಳಿಕೆ ಪ್ರಾರಂಭ ಆಗುತ್ತೆ. ಸೊ ಹಿರಿಯರು ಅವಳನ್ನ ಗಮನಿಸ್ತಾ ಇರ್ತಾರೆ, ಯಾಕಮ್ಮ ಯಾಕೆ ಏನಾಯ್ತು, ಏನಾದ್ರು ತೊಂದ್ರೆ ಆಗ್ತಿದೀಯಾ ನಿನಗೆ ಅಂತೆಲ್ಲ ಕೇಳ್ತಾರೆ. ಅವಾಗ ಹೆಣ್ಮಗಳು ಹೇಳ್ತಾಳೆ, ಇಲ್ಲ ಯಜಮಾನ್ರೆ, ನನ್ಗೆ ಯಾಕೋ ಇಲ್ಲಿ ಸರಿ ಹೊಂತಾ ಇಲ್ಲ, ಆಮೇಲೆ ಚೆನ್ನಾಗ್ ನಿದ್ದೆನೂ ಬರ್ತಾ ಇಲ್ಲ, ಯಾಕೋ ಗೊತ್ತಿಲ್ಲ ನನಗೆ, ಆ, ಯಾಕೋ ನನಗೆ ಆ ಕಡೆ ನಮ್ಮ ಊರಿಗೆ ಹೋಗ್ಬೇಕು ಅಂತ ಅನಿಸ್ತಾ ಇದೆ ಅಂತಂದ್ ಹೇಳ್ತಾರೆ. ಅವಾಗ ಅವ್ರು ಹಿರಿಯರು ಯೋಚನೆ ಮಾಡ್ತಿರ್ತಾರೆ, ಯಾಕೆ ಈ ಹೆಣ್ಮಗಳು ಹೀಗಾಡ್ತಿದ್ದಾಳೆ ಒಂಥರ, ಇಷ್ಟೆಲ್ಲ ಏನು ವ್ಯವಸ್ಥೆ ಮಾಡ್ಕೊಟ್ಟುನು ಆರಾಮಾಗಿರೋದ್ ಬಿಟ್ಟು ಆ ಏನಾಗಿದೆ ಇವಳಿಗೆ ಅಂತ ಹೇಳಿ ಯೋಚನೆ ಮಾಡ್ತಿರ್ಬೇಕಾದ್ರೆ, ಸರಿ ಅಮ್ಮ ಆಯ್ತು ವಿಚಾರ ಮಾಡೋಣ, ಇನ್ನೊಂದ್ ಎರಡ್ ಮೂರ್ ದಿನ ಹೋಗ್ಲಿ, ಇಲ್ಲೇ ಇರು, ಆಮೇಲೆ ಬೇರೆ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ತಾರೆ. ಸರಿ, ಆ ಯಜಮಾನ್ರು ಒಂದೆರಡ್ ದಿನ ಬೇರೆ ಕೆಲ್ಸದ ಮೇಲೆ ಊರ್ಗ್ ಹೋಗ್ಬಿಡ್ತಾರೆ. ಈಕೆ ಏನ್ ಮಾಡ್ತಾಳೆ, ಆ ತುಂಬಾ ಒದ್ದಾಡ್ತಿರ್ತಾಳೆ ಆ ಮನೇಲಿ ಇರಕ್ಕೆ. ಅಂದ್ರೆ ಅವಳಿಗೆ ಹೂವಿನ ವಾಸನೆ ಆಗ್ತಾ ಇಲ್ವೋ ಏನೋ ಗೊತ್ತಿಲ್ಲ ಒಟ್ನಲ್ಲಿ ಅವ್ಳು ಏನ್ ಮಾಡ್ತಾಳೆ, ಹಿರಿಯರಿಗೆ ಹೇಳ್ದಿರನ ಮತ್ತೆ ತಮ್ಮೂರ್ಗ್ ಹೋಗ್ಬಿಡ್ತಾಳೆ. ತಮ್ಮೂರಿಗ್ ಹೋಗಿ ಅಲ್ಲಿ ಇಲ್ಲೇನು ಒಂದ್ ವಾರ ಹದಿನೈದು ದಿನ ಇರ್ತಾಳೆ, ಇಲ್ಲಿ ಒಟ್ಟು ಎಷ್ಟೆಷ್ಟು ನಿದ್ದೆನೆ ಆಗಿರೋದು, ಅಲ್ಲಿ ಹೋಗಿ ಒಳ್ಳೆ ನಿದ್ದೆ ಮಾಡ್ತಾಳೆ, ಎಲ್ಲಿ ಮೀನ್ ಹಿಡಿಯೋ ಜಾಗದಲ್ಲಿ. ಸೊ ಹೀಗೆ ಇಲ್ಲಿ ಆ ಈ ಕಥೆಯಿಂದ ಏನ್ ಅರ್ಥ ಆಗತ್ತಂದ್ರೆ, ಇವಾಗ ನಾವು ಆ ಯಾವ್ದೋ ಒಬ್ಬ ವ್ಯಕ್ತಿ ಇರಬಹುದು, ವ್ಯಕ್ತಿಗೆ ಏನೋ ಒಂದ್ ಸೌಲಭ್ಯ ಕೊಡ್ಬೇಕಾದ್ರೆ ಎಷ್ಟೇ ನಾವು ಸೌಲಭ್ಯ ಕೊಟ್ರು ಕೂಡ ಅವ್ರಿಗೆ ಎಷ್ಟು ಸುವಾಸನೆ ಸುಗಂಧ ಇದ್ದಂತ ಜಾಗದಲ್ಲೂ ಕೂಡ ನಿದ್ದೆ ಯಾಕೆ ಬರ್ಲಿಲ್ಲ ಅಂತಂದ್ರೆ, ಮತ್ತು ಆ ಕೊಚ್ಚೆನೆ ಅವಳು ಆ ಬಯಸಿ ಅಲ್ಲಿ ಹೋಗಿ ಒಳ್ಳೆ ನಿದ್ದೆ ಮಾಡಿದ್ಲು ಅಂತ ಹೇಳಿ ಈ ಕಥೆಯಲ್ಲಿ ಬರುತ್ತೆ. ಸೊ ಇಲ್ಲಿ ಬಸವಣ್ಣವರು ಹೇಳೋದು, ಮನುಷ್ಯನಾದಂತವನು ಆ ಇವಾಗ ಆ ಅವನಿಗೆ ಎಷ್ಟು ಸೌಲಭ್ಯಗಳು ಬಂದ್ರು, ಆಸ್ತಿ ಅಂತಸ್ತು ಬಂದ್ರು ಇನ್ನೂ ಬೇಕು ಬೇಕು ಅನ್ನೋದನ್ನ ಆ ಬಿಡೋದೇ ಇಲ್ಲ. ಅವನಿಗೆ ಆಸೆ ಯಾವಾಗ್ಲೂನು ಇನ್ನು ಬೆಳಿತಾನೆ ಹೋಗುತ್ತೆ, ಅಂದ್ರೆ ಹನುಮಂತನ ಬಾಲ ತರ ಬೆಳಿತಾನೆ ಹೋಗುತ್ತೆ ಅಂತ ಹೇಳೋರಲ್ಲಿ ಹೇಳ್ತಾರೆ. ಅಂದ್ರೆ ಹಡಿಕೆಗೆ ನೆಚ್, ಇವಾಗ ಇನ್ನೊಂದು ವಚನದಲ್ಲೂ ಬರುತ್ತೆ, ಅಂದಣವ ನೇರಿದ ಸೊಣಗನಂತೆ ಮುನ್ನಿನ ಏನು ಮುನ್ನಿನ ಸ್ವಭಾವ ತಾ ಬಿಡೋದು ಅಂತೇಳಿ ಇನ್ನೊಂದು ವಚನದಲ್ಲೂ ಬರುತ್ತೆ. ಅಂದ್ರೆ ಇವರು ಬಸವಣ್ಣವ್ರು ಹೇಳೋದು, ಪರಮಾತ್ಮನ ಸ್ಮರಣೆಯನ್ನ ಮಾಡ್ಬೇಕಾದ್ರೆ ನಾವು ಆ ಭೌತಿಕ ವಸ್ತು ಆದಷ್ಟು ಭೌತಿಕ ವಸ್ತುಗಳ ಕಡೆಗೆ ನಮ್ಮ ಮನಸ್ಸು ಹಾರದಂತೆ ನೋಡ್ಕೋಬೇಕಾದ್ರೆ ನಮ್ಮ ಮನುಷ್ಯನಿಗೆ ಪ್ರತಿಯೊಬ್ಬನಿಗೂ ಕೂಡ ಸಾಧಕ ಇರಬಹುದು, ಆ ಸಾಮಾನ್ಯ ಜನರು ಇರಬಹುದು, ಎಲ್ಲರಿಗೂ ಕೂಡ ಮರವೇ ಇರ್ಬೇಕು ಅಂತ ಇಲ್ಲಿ ಬಸವಣ್ಣವ್ರು ಹೇಳ್ತಾರೆ. ಮರವೇ ಅಂದ್ರೇನು, ಇವತ್ತು ನಾನು ಏನೇ ದೊಡ್ಡ ಸಾಧನೆ ಮಾಡಿ ಮೇಲೆ ತುಂಬಾ ಉನ್ನತ ಸ್ಥಾನಕ್ಕೆ ಹೋದ್ರು ಕೂಡ ನಾನು ಸಾಧನೆ ಮಾಡಿದೆ ಅನ್ನೋದ ಅಹಂಕಾರ, ಅಂದ್ರೆ ನಾನ್ ಮಾಡಿದೆ, ಇದನ್ ಸಾಧನೆ ಮಾಡಿದೆ, ಅದನ್ ಸಾಧಿಸಿದೆ, ಇಷ್ಟು ಜನರೆಲ್ಲ ನನಗೆ ಪ್ರಶಂಸೆ ಮಾಡ್ತಿದ್ದಾರೆ, ಇದೇ ಒಂದು ಆ ಅದೇ ಒಂದು ಯೋಚನೆಯಲ್ಲೇ ಇದ್ಬಿಟ್ರೆ ಅವ್ನು ಇನ್ನೂ ಹೆಚ್ಚಿನ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇವಾಗ ಬಸವಣ್ಣವ್ರು ಹೇಳೋದು, ಎಷ್ಟೇ ನೀನು ಉನ್ನತ ಸ್ಥಾನಕ್ಕೆ ಏರಿದ್ರು ಕೂಡ ನೀ ಮಾಡದೆ ಅಂದ್ರೆ ಇನ್ನೊಂದು ವಚನ ಮಾಡಿದೆನೆಂಬುದು ಆ ಮನದಲ್ಲಿ ಹೊಡೆ ಹೊಳೆದಡೆ ಏಡಿಸಿ ಕಾಡಿತು ಶಿವನ ಡಂಗುರ ಅಂತೇಳಿ ಇನ್ನೊಂದು ವಚನದಲ್ಲಿ ಬರುತ್ತೆ. ಅಂದ್ರೆ ನಾನ್ ಮಾ ಏನೇ ಒಂದು ಸಾಧನೆ ಮಾಡದೆ, ಯಾವುದೇ ಒಂದು ಒಳ್ಳೆ ಕಾರ್ಯ ಮಾಡಿದಾಗ ನಾನ್ ಮಾಡ್ದೆ ನಾನ್ ಮಾಡ್ದೆ ಅಂತ ಅಹಂ ಪ್ರತಿಯೊಬ್ಬ ಮನಸ್ಸಿನಲ್ಲೂ ಮನುಷ್ಯನಲ್ಲೂ ಇರುತ್ತೆ. ಆ ಅಹಮನ್ನ ಬೆಳಿಲಿಕ್ಕೆ ನಾವು ಬಿಡಬಾರ್ದು ಅಂತ ಇಲ್ಲಿ ಬಸವಣ್ಣವ್ರು ಹೇಳ್ತಾರೆ. ಅಂದ್ರೆ ಎಷ್ಟೇ ನಾನು ಉನ್ನತ ಸ್ಥಾನಕ್ಕೆ ಏರಿದ್ರು ಕೂಡ ನಾನ್ ಮಾಡಿಲ್ಲ ಅನ್ನೋದನ್ನ ಮರೆತು ಬಿಟ್ಟು ನಾವು ಇನ್ನೂ ಹೆಚ್ಚು ಸಾಧನೆ ಮಾಡಬಹುದು ಅನ್ನೋದನ್ನ ಮನುಷ್ಯ ಇಲ್ಲಿ ರೂಢಿಸ್ಕೋಬೇಕು ಅಂತ ಹಾಗೆ ಹೇಳ್ತಾರೆ. ಅಂದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಮರುವು ಇರ್ಬೇಕು. ನಾನು ಏನ್ ಮಾಡಿದ್ರು ಕೂಡ ಅದನ್ನ ಮರ್ತ್ ಬಿಡ್ಬೇಕು, ಮತ್ತೆ ನಾವು ಮುಂದೆ ಹೋಗಿ ಸಾಧನೆ ಮಾಡ್ತಾ ಇರ್ಬೇಕು. ಅಂದಾಗ ಮಾತ್ರ ನಾವು ಆ ಪರಮಾತ್ಮನ ಒಂದು ಆ ಕಡೆಗೆ ಇರಬಹುದು, ದೈವಿ ಸಾಕ್ಷಾತ್ಕಾರವನ್ನ ಪಡಿಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ಹೇಳ್ತಾರೆ. ಒಟ್ಟಾರೆಯಾಗಿ ಈ ವಚನದಲ್ಲಿ ಅವರು ಬಸವಣ್ಣವ್ರು ಹೇಳೋದು ಅಂದ್ರೆ, ಆ ಮನುಷ್ಯ ಎಷ್ಟೇ ಒಂದು ಮೇಲ್ಮಟ್ಟಕ್ಕೆ ಹೋದ್ರು ಕೂಡ ಆ ಅದನ್ನ ಅಂದ್ರೆ ಒಂದು ಕಿಂಕರತೆಯನ್ನ ಮನಸ್ಸಲ್ಲಿ ಬೆಳೆಸ್ಕೊಂಡು ಅವನ ನಡವಳಿಕೆಯಲ್ಲಿರಬಹುದು, ಪ್ರತಿಯೊಂದು ಹಂತದಲ್ಲೂ ಜೀವನದ ಹಂತದಲ್ಲೂ ಕೂಡ ಕಿಂಕರತೆಯನ್ನ ಬೆಳೆಸ್ಕೊಂಡು ಹೋದಾಗ ಅವನು ಹೆಚ್ಚು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದನ್ನ ಅವ್ರು ಹೇಳ್ತಾರೆ. ಈಗ ಇಲ್ಲಿ ವಚನದಲ್ಲಿ ನಾಯಿ ಒಂದು ಸಾಂಕೇತಿಕವಾಗಿ ನಾಯಿಯನ್ನ ತಗೊಂಡು, ಎಷ್ಟೇ ನೀವು ನಾಯಿಯನ್ನ ಆ ಸ್ವಚ್ಛ ಸ್ವಚ್ಛವಾಗಿಡ್ರಿ, ಎಷ್ಟೇ ನೀವು ಅದಕ್ ಮುದ್ದು ಮಾಡ್ರಿ, ಆದ್ರೂ ಕೂಡ ಅದ್ರ ಚಾಳಿ ಬಿಡೋ ಅದು ನಿಯತ್ತಾಗಿರುತ್ತೆ. ಅದನ್ನೇ ನಿಯತ್ತಿಗೆ ತುಂಬಾ ಹೆಸರು ಆದಂತ ಪ್ರಾಣಿ ನಾಯಿ ಅಂತ ಹೇಳ್ತಾರೆ. ಆದ್ರೂ ಕೂಡ ಸ್ವಚ್ಛತೆಯಲ್ಲಿ ನೀವ್ ಎಷ್ಟೇ ಸ್ವಚ್ಛವಾಗಿಡ್ರಿ ಇಟ್ರು ಕೂಡ ಅದು ಎಲ್ಲಿ ಮತ್ತು ಮಣ್ಣಲ್ಲಿ ಹೋಗಿ ತನ್ನ ಆಟ ಆಡ್ಕೊಂಡ್ ಮತ್ತು ತನ್ನ ಮೈಯನ್ನೆಲ್ಲ ಗಲೀಜಾಗಿ ಮಾಡ್ಕೊಂಡು ಬಂದೇ ಬರುತ್ತೆ ಅಂತಂದು ಆ ನಾಯಿನ ಸಾಂಕೇತಿಕವಾಗಿ ತಿಳ್ ತಗೊಂಡು ಇಲ್ಲಿ ಮನುಷ್ಯನಿಗೆ ಹೋಲಿಕೆ ಮಾಡಿ ಬಸವಣ್ಣವರು ಹೇಳ್ತಾರೆ. ಒಟ್ಟಾರೆಯಾಗಿ ವಚನದಲ್ಲಿ ಆ, ನಾವು ಏನ್ ಹೇಳಕ್ ಹೊರಟಿದ್ದಾರೆ ಅಂದ್ರೆ ಬಸವಣ್ಣವರು, ನೀ ಎಷ್ಟೇ ಆಗರ್ಭ ಶ್ರೀಮಂತನಾಗು, ಯಾವುದೇ ಕ್ಷೇತ್ರದಲ್ಲಿ ಎಷ್ಟೇ ಸಾಧನೆ ಮಾಡು, ಎಷ್ಟೇ ಸಾಧನೆ ಮಾಡಿದ್ರು ಕೂಡ ಅಹಂಕಾರವನ್ನ ಬೆಳೆಸ್ಕೊಳ್ದಿರ ಪರಮಾತ್ಮನ ಸ್ಮರಣೆಯನ್ನ ಮಾಡಿ ಅವನ ಒಂದು ಸಾಕ್ಷಾತ್ಕಾರಕ್ಕೆ ಏನೇನ್ ಬೇಕೋ ಅದರಲ್ಲಿ ನೀನು ಆ, ನಿನ್ನ ಒಂದು ಏನೋ ಜೀವನವನ್ನ ನಡೆಸ್ತಾ ಹೋಗು ಅನ್ನೋದನ್ನ ಈ ವಚನದಲ್ಲಿ ಆ, ಹೇಳ್ತಾರೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣಾರ್ಥಿ.